Happy birthday to the darling, to the best friend of mine, Trivikram. ನಿಂಗೆ ತುಂಬ ಒಳ್ಳೇದಾಗ್ಲಿ, ತುಂಬ ಸಕ್ಸಸ್ ಕಾಣಲಿ ಅಂತ ನಾನು ಮನಸ್ಪೂರ್ವಕವಾಗಿ ಬೇಡ್ಕೊತಾ ಇದ್ದೀನಿ. ಪ್ರತಿಯೊಬ್ಬರು ಹೇಳೋರು ಮಾಸ್ಟರ್ ಮೈಂಡ್ ಅದು ಇದು ಅಂತ. ನನಗೆ ಪರ್ಸನಲಿ ತುಂಬ ಚೆನ್ನಾಗಿ ಗೊತ್ತಿರೋದ್ರಿಂದ ಹೇಳ್ತಾ ಇರೋದೇನು ಅಂದರೆ, you're very good soul. ನಿಂಗೆ ತುಂಬ ಒಳ್ಳೇದಾಗ್ಲಿ ಜೀವನಕ್ಕೆ. ತುಂಬ ದೊಡ್ಡ ಶಕ್ತಿ ನಿನ್ನ ಜೊತೆ ನಿಂತಿದ್ದಾರೆ ನಿಮ್ಮಮ್ಮ. ಆ ತಾಯಿಗೆ ಒಳ್ಳೇದಾಗ್ಲಿ. ನೀನು ಚೆನ್ನಾಗಿ ಬೆಳಿ ಚಿನ್ನ. ಅದನ್ನೆಲ್ಲ ನೋಡಿ ಖುಷಿ ಪಡೋದ್ರಲ್ಲಿ ನಾನು ಒಬ್ಬ. ನಿಂಗೆ ಒಳ್ಳೇದಾಗ್ಲಿ. Lots of love to you. ಆಮೇಲೆ ಶಾರ್ಟ್ಲಿ ಸಿಗೋಣ. ಇದನ್ನ ಯಾರೂ ಬೇಜಾರ್ ಮಾಡ್ಕೊಂಬಿಡಿಲ್ಲ, ಬೇರೆ ಥರ ಅನ್ಕೊಂಬೇಡಿ ನಾನು ವಿಡಿಯೋ ಹಾಕ್ತಾ ಇದ್ದೀನಿ ಅಂತ. ನಾನು ಇಂಡಿಯಾಲಿಲ್ಲ, ಸೊ ಆ ಕಾರಣಕ್ಕೆ ನಾನು ವಿಡಿಯೋ ಮಾಡಿ ಇದನ್ನ ಬಿಡ್ತಾ ಇರೋದು. ಅಕಸ್ಮಾತ್ ಇಲ್ಲ ಅಂದಿದ್ರೆ ಡೆಫಿನೆಟ್ಲಿ ಇವತ್ತು ತ್ರಿವಿಕ್ರಮ್ ಜೊತೆ ನಾನು ಇರ್ತಿದ್ದೆ. Darling, lots of love to you. Happy birthday once again.